ಮಾಡ್ರಿ, ಆದ್ರ ಆ ಪಂಚಾಯತಿ ಕೆಲಸ ಮಾಡ್ಲಕ್ ಹೋಗ್ಬೇಡ್ರಿ. ಸಿಪಾಯಿ ಅಂದ್ರ ಸಾಕ್ ಸಾಕಾಗೈತ್ ನೋಡ್ರಿ. ಒಂದ್ ರೀತಿ ಕಸಗಿಲ್ ಬಾರಿಗೆ ಇದ್ದಂಗ ಕಾಣ್ತಾರ, ಒಂದ್ ರೀತಿ ಗಾಂಧಿತ ಇದ್ದಂಗ. ಮುಂಜಾನೆ ಹಿಡ್ದು ಸಂಜೀತನ ಸರ್ಪಂಚನ ಕರ್ದು, ಡಿಪ್ಯೂಟಿನ ಕರ್ದು, ಗ್ರಾಮ ಪಂಚಾಯತಿ ಎಲ್ಲಾ ಸದಸ್ಯನ ಕರ್ದು, ಊರ್ ತುಂಬಾ ಎಲ್ಲಾ ಅಡ್ಡಾಡಿ ಅಡ್ಡಾಡಿ ಮನಿಗ್ ಹೋದ್ರ ಮನ್ಯಾಗ್ರ ಯಾರ ಹಾರ್ರಿ ನಂದು ಕ್ಷಮೆ ಸಮಾಚಾರ ಕೇಳಾಕ. ನನ್ನ ಪಾಲಿಗೆ ಹೆಂಡತಿ ಅಂತೂ ಮೊದಲೇ ಇಲ್ಲ. ನಾನು ಒಂಟ ಸಿಪಾಯಿ, ನಮ್ಮ ಅಧ್ಯಕ್ಷನ ಕೈಯ ಸಿಕ್ ಲಿಟಿ ಪಿಟಿ ಲಿಟಿ ಪಿಟಿ ಒದ್ದಾಡಕತ್ತೀನಿ. ಆದ್ರ ನಾ ಪ್ರೀತಿ ಪ್ರೇಮ ಮಾಡ್ಬೇಕಂದ್ರ ಒಂದ್ ಹೆಣ್ಣ ಹುಡುಗಿ ದಕ್ಕಲಿಲ್ರಿ. ಛೇ, ಆ ಹೆಣ್ಣ ಎಂಬ ಗೊಂಬಿಗೆ ಆ ಶಿವ ಅದಾನಲ್ರಿ ಶಿವ ಎಷ್ಟು ಚಂದ ಮಾಡಿಬಿಟ್ಟನ್ರಿ. ಏನಂದೆ ನೀವು?
ಹುಡುಗಿ ನಿನ್ನ ಗುಂಗಿನ್ಯಾಗ ಇದ್ದಿಲ್ಲ ನನ್ನ ಕಣ್ಣಿಗ, ನಿನ್ನ ಗುಂಗಿನ್ಯಾಗ ನಿಂತಿಲ್ಲ ನನ್ನ ಕಣ್ಣಿಗ, ಹುಡುಗಿ ನಿನ್ನ ಗುಂಗಿನ್ಯಾಗ ನಿಂತಿಲ್ಲ ನನ್ನ ಕಣ್ಣಿಗ, ಹುಡುಗಿ ನಿನ್ನ ಗುಂಗಿನ್ಯಾಗ ನಿಂತಿಲ್ಲ ಕಣ್ಣಿಗ, ಹೇಳಲಾರೆ ತಾಳಲಾರೆ ಹೇಳಲಾರೆ ತಾಳಲಾರೆ, ನಾ ನಿನ್ನ ಬಿಟ್ಟು ಬದುಕಲಾರೆ, ಹೇಳಲಾರೆ ತಾಳಲಾರೆ, ನಾ ನಿನ್ನ ಬಿಟ್ಟು ಬದುಕಲಾರೆ.
ಯಾಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಜನ್ಮ ದಿಮಾಕ ನಿಂದೈತಿ, ನಂದು ಬಿಸಿಲಿ ವಾಡ ಹೆಚ್ಚಿಗೆ ಮಾತು ಬೇಡ, ಮೊದಲ ಕುರಿ ಕೆಟ್ಟೈತಿ ಹಂಗನ ಬೇಡ, ಇಟ್ಟಿಟ್ಟ ಹುಚ್ಚ ಹಿಡಿಸಿದ ಮಗನ ಪೂರ್ತಿ ಹಿಡಿದಂಗ ಆಕಾಶವೇನೋ ನಿನಗ.
ಹೌದಾ? ಹಾ ತ್ರಾಸ ತಂಗಿ ನಂಗೆ ತ್ರಾಸ ತಂಗಿ, ತ್ರಾಸ ತಂಗಿ ಹುಡುಗಿ ತ್ರಾಸ ತಂಗಿ.
ಯಾಕ್ರಿ ಸಿಪಾಯಿ ದಾರಾಗ ಒಬ್ರು ನಿಂತ್ಕೊಂಡು ಏನೋ ಓಟ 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 ಚಾಲು ಮಾಡಿರಲ್ಲ, ಏನದು?
ಛೇ, ಆ ಸಿಪಾಯಿ ಅನ್ನೋ ಪದವಿಗೆ ಬೆಂಕಿ ಸುಡು. ಅದಕ್ಕ ಆ ಪದವಿನೂ ನನ್ಗ ಜೀವನದಾಗ ಕ್ಯಾಟ್ ಕ್ಯಾಟದಂತೆ ಸಣ್ಣಗೆ ಕೊರ್ಯಾಕತ್ತದೆ.
ಯಾಕ ಎಷ್ಟು ಮನ್ಸಿಗೆ ಸಾಫ್ ಮಾಡ್ಕೊಂಡು ಮಾತಾಡಕತ್ತಿಯಲ್ಲ, ಏನಾಯ್ತು?
ಏನ್ ಹೇಳ್ಬೇಕ್ರಿ ನನ್ನ ಪರಿಸ್ಥಿತಿ. ಅದ ಪ್ಯೂನ್ ಕೆಲ್ಸ, ಅದ ಪ್ಯೂನ್ ಕೆಲ್ಸ ಮಾಡ್ಲಕತ್ತೀನಲ್ಲ.
ಹಾ,
ಒಂದ್ ಹೆಣ್ಣು ನಿನ್ನಂತ ಒಂದ್ ಹೆಣ್ಣು ಹುಡುಗಿರ ನನ್ನ ಮಾರಿ ನೋಡಿ ಲವ್ ಮಾಡ್ಬೇಕಂದ್ರ ಛೇ, ನಾನ್ ಕಂಡ್ರ ಅವ್ರಿಗೆ ಸಾಕಾಗೈತಿ. ಆ ಕುರಿ ಬಿಡ್ದ ಕೇಳಾಕಿ ತರ ಕಾಣ್ತಾರ.
ಅಯ್ಯೋ ಪಾಪ,
ಒಟ್ಟ ನನ್ನ ಸಿಪಾಯಿ ಕೆಲ್ಸ ಬಸ್ ಸ್ಟ್ಯಾಂಡ್ನ ಕಸ ಹೊಡಿಯತ್ತಾರಲ್ಲ, ಆಗ ಮಂದಿ ನನಗ ನೋಡ್ತಾರ.
ಛೇ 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 ಛೇ. ನಿನ್ ಜೀವನ ಇಷ್ಟು ಕೇಡ ಆಗ್ಬಾರ್ದಿತ್ತು ಅಲ್ಲ. ನಿಮ್ಮ ಅಧ್ಯಕ್ಷರಿಗೆ ಹೇಳಿ ಒಂದು ಕಣ್ಣ ನೋಡಿ ಮದ್ವೆ ಆಗ್ಬಿಡ್ಬೇಕು.
ಅವ ಅಧ್ಯಕ್ಷ ನನಗ ಕನ್ಯಾ ಹುಡುಕಿದ್ರ ನಾ ಯಾಕೆ ಬಾವಿ ಬೀಳಕ್ ಹೋತಿದ್ದ? ಅವಾಗ ಬೇಕು ನನಗೊಂದು ಕನ್ಯಾ. ಇನ್ನು ನನಗೇನ್ ಹುಡುಕ್ತಾನ ಬೇವರ್ಸಿ ನನ್ನ ಮಗ. ನನ್ನ ಬಂದಿವ್ ಮನೋರೋಗಕ್ಕೆ ನಿನ್ನಲ್ಲೇ ನನ್ನ ಮುದ್ದು.
ಅಯ್ಯೋ, ನಮ್ಮ ಹತ್ರ ಮನೋರೋಗಕ್ಕೆಲ್ಲ ಗುಳಿಗೆ ಇಲ್ಲ. ಏನಿದ್ರು ಕೆಮ್ಮು, ನೆಗಡಿ, ದಮ್ಮು, ಜ್ವರ ಇಂಥವಕ್ಕ ಅದಾವು. ಕೊಡು ಅಂದ್ರ ಚಕ್ಕನೆ ಕೊಟ್ಬಿಡ್ತೀನಿ.
ಅಂತ ರೋಗ ಅಲ್ಲಿ ಬಿಡು ಸಂಗೀತ, ನಿಂದು ಗುಳಿಗಿ ನುಂಗಾಕ.
ಹ್ಮ್
ನೋಡ್ ಸಂಗೀತ, ನಾವೊಂದ್ ನಿನ್ಗ ಮಾತು ಹೇಳ.
ಒಂದ್ಯಾಕ ಹತ್ತು ಕೇಳು, ಬ್ಯಾಡ ಅಂದ್ರ ಮನೆಗೆ.
ನೋಡ್ ಸಂಗೀತ, ನಾನ್ ನಿನ್ ಮ್ಯಾಲ ಬಹಳ ಅಂದ್ರ ಬಹಳ ಇಷ್ಟ ದೊಡ್ಡ ಪ್ರೀತಿ ಇಟ್ಟೀನಿ.
ಹ್ಮ್
ಆದ್ರ ನೀ ನನ್ನ ಹೆಂಡತಿ ಆಗ್ಬೇಕಂತ.
ಹ್ಮ್ ಅಯ್ಯೋ, ನನ್ ಮ್ಯಾಲ ಅಷ್ಟೊಂದು ಪ್ರೀತಿ ಇಟ್ಟೇನಾ?
ಹೌದು ಸಂಗೀತ, ನಿನ್ನ ಮೇಲೆ ಬಹಳ ಅಂದ್ರ ಬಹಳ ಪ್ರೀತಿ ಇಟ್ಟೀನಿ.
ಬಾಳ
ಆ ಹನುಮಂತ ಸಂಜೀವನ ಕುಟಿಗಾಗಿ ಆ ಇಂದ್ರಲೋಕ ಪರ್ವತ ಹೆತ್ತ ತಂದ.
ಹ್ಮ್
ಆಗ ನಿನ್ನ ಮೇಲಿನ ಪ್ರೀತಿಗಾಗಿ ಆ ಕಪ್ಪದ ಗುಡ್ಡನ ತಗೊಂಬಂದ್ರೆ ಹೇಳು, ಚಕ್ಕನೆ ಹೋಗಿ ತಂದು ಬಿಡ್ತೀನಿ.
ತಂದ್ಬಿಡ್ತೀಯ?
ಹಾ, ತಂದು ಬಿಡ್ತೀನಿ.
ಈ ಸಂದೀಪ ನನ್ನ ಗುಂಗಿನಾಗ ಗುಂಗಿ ಹುಳ ಆಗ್ಯಾನ. ನಾನ್ ನೋಡಿದ್ರ ಆ ಸಂತೋಷದ ಮೇಲೆ ಮನ್ಸು ಓದ್ತೀನಿ. ಎಂದಿದ್ರು ಅವನ ನನ್ ಗಂಡ. ಈಗ ಏನಾರ ಸುಳ್ಳು ಹೇಳಿ ಇಲ್ಲಿಂದ ಪಾರಾಗಿ ಹೋಗ್ಬೇಕು. ಇಲ್ಲಂದ್ರ ಈ ಊರಾಗ ನಾ ನೌಕರಿ ಮಾಡೋದು ಬಹಳ ಕಠಿಣ ಆಗತ್ರಿ.
ಏನೋ ವಿಚಾರ ಮಾಡ್ಲಾಗ್ತಿದೆಯಲ್ಲ ಸಂಗೀತ.
ಏನಿಲ್ಲ, ಅದು ಮತ್ತ ಯಾರು ಗತಿ ಇಲ್ಲದ ನನ್ ಕೊರಳಿಗೆ ನೀ ತಾಳಿ ಕಟ್ತೀನಿ ಅಂದ್ರ ನಾ ಯಾಕೆ ವಲ್ಲಲ್ಲಿ?
ಓ ನನ್ನ ಅತ್ತೆ ಮಗಳ, ನೀ ರತ್ನದ ಹಳುವ, ನೀನು ನನ್ನ ತಲೆಯಾಗಿ ಬಂದಿದ್ದು ಕಾಣಿಸ್ತದ.
ಹಾ ಹ್ಮ್ ಹಂಗ ಮೊದಲು ಕೇಳ ನನ್ ಮಾತು. ಇನ್ನು ನೀ ನನ್ನ ಮದ್ವೆ ಆಗ್ಬೇಕಾದ್ರ ನಾನು ಕೆಲವು ಕಂಡೀಷನ್ ಅದಾವು.
ನಿನ್ನ ಕಂಡೀಷನ್ ಏನೇನ ಅದಾವ ನನಗೆಲ್ಲ ಹೇಳು.
ಹೇಳ.
ಹಾ ಹೇಳು.
ಮೊದಲನೇದು, ನನಗ ಅಡ್ಗಿ ಮಾಡಿ ಊಟಕ್ಕೆ ನೀನ ಕರಿಬೇಕು.
ಹಾ ಆಯ್ತು.
ಹ ಎರಡನೇದು, ಬಟ್ಟೆ ಗಿಟ್ಟಿ ನಾ ಒಗ್ಯಾಕೆಲ್ಲ, ನೀನ ಒಗಿಬೇಕು.
ಹಾ, ಅದು ಎಲ್ಲ ನೀನೇ ಮಾಡ್ಬೇಕು,
ಮದ್ವೆ ಕ್ಯಾನ್ಸಲ್
ಆಗ ಮಾಡ್ಬೇಡ.
ಮಾಡ್ತಿಲ್ಲ.
ಹಾ,
ಮತ್ತ ನಾ ಹೇಳಿದ್ದಕ್ಕ ಹ್ಞೂ ಅನ್ನೋದಷ್ಟ ನಿನ್ ಕೆಲ್ಸ. ಎದುರು ವಾದಿಸಿದ್ರ ಡೈವರ್ಸ್.
ಎದುರುವಾದಿದ್ರ ಮತ್ತೆ ಏನು ಮಾಡ್ತೀನಿ?
ಡೈವರ್ಸ್.
ಡೈವರ್ಸ್ ಕೊಡಬೇಡ.
ಎದುರು ವಾದಿಸ್ಬೇಡ.
ಆಯ್ತು.
ಇಷ್ಟಕ್ಕೆಲ್ಲ ನೀ ಹ್ಞೂ ಅಂದ್ರ ನಾ ನಿನ್ನ ಮದ್ವೆ ಆಗ್ತೀನಿ. ಇಲ್ಲ ಅಂದ್ರ ನಿನ್ ದಾರಿ ನಿನಗ, ನನ್ ದಾರಿ ನನಗ.
ನೋಡ್ ಸಂಗೀತ, ಹಂಗ ಮಾಡಿ ನೀ ಸಂಬಂಧ ಹರಿಲಾಕ ಹೋಗ್ಬೇಡ. ಆದ್ರೆ ನಿನ್ನ ಗುಲಾಮ್ನಾದ್ರಿಗೆ ನನ್ಗೆ ಚಿಂತೆ ಇಲ್ಲ.
ಹಾ ಹ್ಮ್ ಮತ್ತೆ ಯಾಕೆ ತಡ, ನೀನೇ ನನ್ನ ಒಲವಿನ ರಾಜ್ಯ.
ಹಾಗಾದ್ರೆ ನೀನೇ ನನ್ನ ಸತಿ. ಅಯ್ಯೋ ನನ್ನ ಅಯ್ಯೋ ಮ ಅಂತೂ ಮೇರೆ ಶಾದಿ ಹೋನೆ ಕೆ ರೆಡಿ ಹೋ ಗೈ ಇದೇ ಉಲ್ಲಾಸದಾಗ ಅಂತ.
ನಮ್ಮೂರ ಹೆಣದೆಲ್ಲ ಪುರಣನ ಕಣ್ಣದೆಲ್ಲ ಮಂಗಳೂರ ಹೆಣ್ಣಾದೆಲ್ಲ, ನೀ ನನ್ನ ಕಣ್ಣಾದೆಲ್ಲ, ನನ್ನಾಣೆ ಮಾತು ಸುಳ್ಳಲ್ಲ. ನಿನ್ನಂತ ಚೆಲುವೆ ನಾನು, ನಿನ್ನಂತ ಚೆಲುವೆ ನಾನು ಕಂಡಿಲ್ಲ, ನಿನ್ನಂತ ಚೆಲುವೆ ನಾನು ಕಂಡಿಲ್ಲ, ಈ ಹುಡುಗಿ ನಿನ್ನಂತ ಚೆಲುವೆ ನಾನು ಕಂಡಿಲ್ಲ. ನಿನ್ನಂತ ಚೆಲುವೆ ನಾನು ಏ ಹುಡುಗಿ, ನಿನ್ನಂತ ಚೆಲುವೆ ನಾನು ಕಂಡಿಲ್ಲ. ಲಲಲಲಲಲಲ, ಲಲಲಲಲಲಲ. ಜೊತೆಯಾಗು ಬಾರೆ ನನ್ನ ಬಾಳಿನಲ್ಲಿ, ನಿನ್ನ ಬಿಟ್ಟು ಈ ಜೀವ ಬದುಕಲ್ಲ. ಜೊತೆಯಾಗು ಬಾರೆ ನನ್ನ ಬಾಳಿನಲ್ಲಿ, ನಿನ್ನ ಬಿಟ್ಟು ಈ ಜೀವ ಬದುಕಲ್ಲ. ಬಾರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ. ಬಾರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ, ನಿನ್ನ ಕೈ ಬಿಡುವುದಿಲ್ಲ, ನಾನಿನ್ನ ಕೈ ಬಿಡುವುದಿಲ್ಲ.
ಎಲ್ಲಿ ಹಿಡ್ದು
ಒಪ್ಕೊಂಡ್ಬಿಟ್ಲು ಕಳ್ಳ ಪ್ರೀತಿ ಮಾಡೋಕೆ, ಹೂವಂಬಿಟ್ಲು ಕಳ್ಳ ಚಿಂತೆ ಇಲ್ಲಕೆ. ಒಪ್ಕೊಂಡ್ಬಿಟ್ಲು ಕಳ್ಳ ಪ್ರೀತಿ ಮಾಡೋಕೆ, ಹೂವಂಬಿಟ್ಲು ಕಳ್ಳ ಚಿಂತೆ ಇಲ್ಲಕೆ. ನಿನ್ನಂತ ಚೆಲುವೆ ನಾನು ಕಂಡಿಲ್ಲ, ನಾನು ಕಂಡಿಲ್ಲ. ಹೌದಾ? ನನ್ನ ಪ್ರೀತಿಯ ನಲ್ಲೇ, ನಿನ್ನ ಹೊರತು ನನಗೇನು ಬೇಕಿಲ್ಲ. ಅರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ. ಅರೆ ನನ್ನ ರಸಗುಲ್ಲ, ನಿನ್ನ ಕೈ ಬಿಡುವುದಿಲ್ಲ, ನಿನ್ನ ಕೈ ಬಿಡುವುದಿಲ್ಲ. ಲಾ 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 ಲಾ. ಲಾ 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 ಲಾ. ಲಾ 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 ಲಾ.